ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ದೈವ ಯಾವಾಗ ಯಾವ ರೂಪದಲ್ಲಿ ಅವತರಿಸಿದರೂ ಆ ರೂಪವು ಅತ್ಯಂತ ಶುಭ ಲಕ್ಷಣಗಳಿಂದಲೇ ತುಂಬಿರುತ್ತೆ ಅಲ್ವಾ ಸ್ನೇಹಿತರೆ? ಅದೇ ರೀತಿ ನಮ್ಮ ಪ್ರೀತಿಯ ಬಾಬಾನ ಅವತಾರವು ಕೂಡ ಅದೇ ಒಂದು ಶುಭ ಲಕ್ಷಣಗಳಿಂದಲೇ ಕೂಡಿದೆ ಸ್ನೇಹಿತರೆ. ಅವರ ಮುಖ ದರ್ಶನವೇ ನಮಗೆ ಒಂದು ಒಳ್ಳೆಯ ಅನುಭೂತಿಯನ್ನು ಕೊಡುತ್ತೆ. ಹಾಗೆ ತೇಜೋಮಯವಾದ ಅವರ ದೃಷ್ಟಿಯ ನೋಟ ಇದೆಯಲ್ಲ, ನಮ್ಮ ಜನ್ಮಗಳ ಪಾಪಗಳನ್ನು ಕ್ಷಣ ಮಾತ್ರದಲ್ಲೇ ನಾಶ ಮಾಡಿ ನಾವು ಬಯಸಿದ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುವಷ್ಟು ಪ್ರಕಾಶಮಾನವಾಗಿದೆ ಆ ಗುರುವಿನ ತೇಜೋಮಯವಾದ ಪ್ರಕಾಶವಾದ ಊರ್ಜೆಗಳು ಅಲ್ವಾ ಸ್ನೇಹಿತರೆ? ಅವು ನೀವೇ ಒಂದ್ಸರಿ ಪ್ರಶ್ನೆ ಮಾಡ್ಕೊಳ್ರಿ, ಬಾಬಾರವರ ಮುಖವನ್ನು ನೀವು ಎಲ್ಲೇ ಯಾವ ಕ್ಷಣ ಕಂಡ್ರೂ ಕೂಡ ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ ಯಾವ ರೀತಿ ಬದಲಾವಣೆ ಆಗತ್ತೆ ಅಂತ ಹೇಳಿ. ನಿಮ್ಮಲ್ಲಾಗುವ ಬದಲಾವಣೆಗಳೇ ಅವರ ತೇಜೋಮಯವಾದ ಆ ಪ್ರಕಾಶಮಾನವಾದ ರೂಪದ ವರ್ಣನೆಯನ್ನು ಮಾಡುತ್ತೆ ಅಲ್ವಾ ಸ್ನೇಹಿತರೆ? ಅಷ್ಟೊಂದು ದಯಾಮಯ, ಕರುಣಾಮಯ, ಆ ಪ್ರೇಮಮಯಿಯಾಗಿರುವ ಆ ಸಾಯಿಯ ಜೀವನದಲ್ಲೂ ಕೂಡ ಅನೇಕ ರೀತಿಯ ಕಷ್ಟಗಳನ್ನು ಎದುರಿಸುವ ಅವತಾರವನ್ನೇ ಅವರು ಪಡೆದಿದ್ದು ಒಂದು ಗುರುವಿನ ರೀತಿಯಲ್ಲಿ ಸ್ನೇಹಿತರೆ. ಅಂದರೆ ಯಾವುದೂ ಕೂಡ ಇಲ್ಲಿ ಸುಲಭವಾಗಿ ಸಿಗೋದಿಲ್ಲ, ಪರಿಶ್ರಮ ಪಡದೆ ಯಾವುದೂ ಕೂಡ ಸಿಗೋದಿಲ್ಲ ಅನ್ನೋದಕ್ಕೆ ಬಾಬಾ ಒಂದು ಅದ್ಭುತವಾದ ಉದಾಹರಣೆಯಾಗಿದ್ದರು ಸ್ನೇಹಿತರೆ. ಅವರ ಹುಟ್ಟು ನಿಗೂಢ ಅಲ್ವಾ ಸ್ನೇಹಿತರೆ? ಅವರು ಒಂದು ಕಡೆ ನಿಲ್ಲಿಲ್ಲ, ಎಲ್ಲಿಂದ ಎಲ್ಲಿಗೋ ಎಲ್ಲಾ ರೀತಿಯಲ್ಲೂ ಪಯಣವನ್ನು ಮುಗಿಸ್ಕೊಂಡು ನಂತರ ಶಿರ್ಡಿಯಲ್ಲಿ ನೆಲೆಯಾಗಿ ನಿಂತರು. ಶಿರ್ಡಿಯಲ್ಲಿ ನೆಲೆಯಾಗಿ ನಿಂತ ತಕ್ಷಣ ಅವರಿಗೆ ಗೌರವ, ಸನ್ಮಾನ, ಪೂಜೆ ಎಲ್ಲವೂ ಸಿಕ್ಕುವ ಇಲ್ಲ ತಾನೇ? ಮೊದಲು ಆ ಗುರುವು ಕೂಡ ಅನೇಕ ರೀತಿಯ ಪರೀಕ್ಷೆಗಳಿಗೆ ಒಳಪಡಲೇಬೇಕಾಯಿತು. ಕೆಲವರು ಬಾಬಾರವರನ್ನ ಹುಚ್ಚ ಅಂದ್ರು, ಕಲ್ಲಿಂದ ಹೊಡೆದ್ರು, ಕೆಲವರು ಫಕೀರ ಅಂದ್ರು, ಕೆಲವರು ಇವರು ಮುಸ್ಲಿಂ ಅಂದ್ರು, ಕೆಲವು ಅಂದ್ರು, ಕೆಲವರು ಹಿಂದೂ ಅಂತ ಹೇಳಿ ಒಪ್ಕೊಂಡ್ರು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಅವರ ಜೀವನ ಪೂರ್ತಿ ಒಂದು ಹೋರಾಟದ ಬಲದಿಂದಲೇ ನಡೀತು ಸ್ನೇಹಿತರೆ, ಅಂದ್ರೆ ತಪ್ಪಾಗಲಾರದು. ಜ ಜನರ ಜೀವನವನ್ನು ಪ್ರಕಾಶಮಾನಗೊಳಿಸಬೇಕು, ತನ್ನ ಸೃಷ್ಟಿಯನ್ನು ಸಂರಕ್ಷಿಸಬೇಕು, ನಿರ್ಗತಿಕರಿಗೆ ಸಹಾಯ ಮಾಡಬೇಕು, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಬೇಕು, ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ, ಸಮಸ್ಯೆ, ಪಾಪಗಳಿಂದ ನರಳಾಡ್ತಾ ಇರೋರನ್ನ ಉದ್ಧಾರ ಮಾಡಬೇಕು ಅನ್ನೋ ಒಂದೇ ಒಂದು ದೃಷ್ಟಿಕೋನದಿಂದ ಬಾಬಾ ಎಲ್ಲವನ್ನ ಸಹಿಸ್ಕೊಂಡ್ರು. ನಾವು ಅನ್ಕೊಳ್ಬೋದು, ಬಾಬಾ ದೇವರಾಗಿದ್ರಲ್ಲ, ಹಾಗಾದ್ರೆ ಎಲ್ಲ ಮಾಯಮಂತ್ರದ ರೂಪದಲ್ಲಿ ಎಲ್ಲವನ್ನ ಸರಿ ಮಾಡ್ಬಿಡ್ಬೋದಲ್ಲ ಅಂತ ಹೇಳಿ. ಸ್ನೇಹಿತರೆ, ನೀವೇ ಯೋಚಿಸ್ರಿ, ಹಾಗೆ ನಮ್ಗೊಂದು ಮಗು ಹುಟ್ಟಿದೆ ಅಂತ ಹೇಳ್ಕೊಳ್ರಿ, ಹಾಗಾದ್ರೆ ನಾವು ಅದಕ್ಕೆ ಎಲ್ಲವನ್ನ ಒಂದೇ ಸರಿ ಕೊಡ್ಲಿಕ್ಕೆ ಇಷ್ಟಪಡ್ತೀವ? ಮಗುವಿಗೆ ನಾವು ಎಲ್ಲ ಜವಾಬ್ದಾರಿಯನ್ನ ಹುಟ್ಟಿದ ತಕ್ಷಣನೇ ಕೊಡ್ತೀವಾ? ಇಲ್ಲ ತಾನೇ. ಅದರ ಪಾಲನೆ ಪೋಷಣೆ ಮಾಡ್ತೀವಿ, ಅದಕ್ಕೆ ಶಿಕ್ಷಣ ಕೊಡ್ತೀವಿ, ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿ ಅದಕ್ಕೆ ತಿಳುವಳಿಕೆಯನ್ನು ನೀಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಮ್ಮ ಮಗು ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಬೇಕು, ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಬೇಕು, ಸುಖವಾಗಿ ಸಂತೋಷವಾಗಿರ್ಬೇಕು ಅಂತೇಳಿ ನಾವು ಹೇಗೆ ಎಲ್ಲ ರೀತಿಯಲ್ಲೂ ಅವನ ಪಾಲನೆ ಪೋಷಣೆ ಮಾಡ್ತಾ ಅವನನ್ನು ಶಿಸ್ತುಬದ್ಧವಾಗಿ ಒಳ್ಳೆಯ ರೀತಿಯಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೀವೋ, ಅದೇ ರೀತಿಯೇ ಒಬ್ಬ ಗುರುವಿನ ಪ್ರೇಮ ಕೂಡ ಅದೇ ರೀತಿ ತನ್ನ ಭಕ್ತರ ಮೇಲೆ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಬಾಬಾ ಸಾಕ್ಷಿ ಸಮೇತವಾಗಿ, ಉದಾಹರಣೆ ಸಮೇತವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ರೀತಿಯಾಗಿ ಸತ್ಯನಿಷ್ಠೆಯಿಂದ ಯಾರಿಗೂ ಕೆಟ್ಟದನ್ನ ಮಾಡದೆ, ಕೆಟ್ಟದನ್ನ ಬಯಸದೆ, ಸರಳವಾಗಿ ಆದ್ರೂ ಪರವಾಗಿಲ್ಲ ಒಂದು ಒಳ್ಳೆಯ ಜೀವನವನ್ನು ನಡೆಸಿದ್ರೆ, ಒಳ್ಳೆಯ ಕರ್ಮಗಳ ಉದ್ದೇಶವನ್ನ ಹೊಂದಿ ನಾವು ಜೀವನ ನಡೆಸಿದಾಗ ಆ ಸ್ಥಾನ, ಮಾನ, ಗೌರವ, ಸಂಪತ್ತು ಅನ್ನೋದು ತಾನಾಗಿಯೇ ಒಲ್ದು ಬರುತ್ತೆ. ನೀವಾಗಿ ಅದನ್ನು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಅನ್ನುವ ಸಾರವನ್ನ ಒಬ್ಬ ಗುರುವಾಗಿ, ವಿಶ್ವ ಗುರುವಾಗಿ ಈ ವಿಶ್ವಕ್ಕೆ ಸಾರಿದ್ದಾರೆ ಸ್ನೇಹಿತರೆ ಬಾಬಾರವರು ಅಲ್ವಾ?
ಉದಾಹರಣೆ ಅವರೇ ಆಗಿದ್ದಾರೆ. ಕ್ಷಣದವರೆಗೂ ಜೀವನದಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನೋದಕ್ಕೆ ಉದಾಹರಣೆ ಬಾಬಾರವರೇ ಆಗಿದ್ದಾರೆ. ದೇಹವನ್ನು ತ್ಯಜಿಸುವ ಸಮಯದವರೆಗೂ ಅವರು ನಿರಂತರವಾಗಿ ಭಿಕ್ಷೆಯನ್ನು ಬೇಡ್ತಾ ಇದ್ರು. ಬೇಡಿ ತಂದ ಆಹಾರ ಪದಾರ್ಥಗಳನ್ನು ತಾವೇ ಸ್ವತಃ ಬೇಯಿಸ್ತಾ ಇದ್ರು. ಪ್ರಾಣಿ ಪಕ್ಷಿಗಳಿಗೆ, ನಿರ್ಗತಿಕರಿಗೆ ತಾವೇ ತಮ್ಮ ಕೈಯಾರೆ ಬಡಿಸ್ತಾ ಇದ್ರು ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಇದು ನಮಗೆ ಏನು ಒಂದು ಸಂದೇಶವನ್ನು ಕೊಡುತ್ತೆ ಅಂದ್ರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಕರ್ಮ ಮಾಡು, ಫಲದ ನಿರೀಕ್ಷೆ ಪಡಬೇಡ. ನೀನು ಮಾಡುವ ಕರ್ಮದ ಉದ್ದೇಶ ಸರಿಯಾಗಿದ್ರೆ ಫಲ ನಿನ್ನ ನಿನ್ನನ್ನು ಹುಡುಕಿ ಬರುತ್ತೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಬಾಬಾ ಆಗಿದ್ರು ಸ್ನೇಹಿತರೆ. ಅಂದ್ರೆ ಒಂದು ಉದಾಹರಣೆಯಾಗಿ ನಮಗೆ ಜೀವನವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಹಾಗಂತ ನಾವು ಭಿಕ್ಷೆ ಬೇಡಬೇಕು ಅಂತ ಅಲ್ಲ ಹೇಳ್ತಾ ಇರೋದು. ನಾವು ಏನು ಕೆಲಸ ಮಾಡ್ತಾ ಇದೀವೋ ಅದನ್ನು ಪ್ರಾಮಾಣಿಕವಾಗಿ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು. ಈ ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ, ನಿರ್ಗತಿಕರಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಸೃಷ್ಟಿಯಲ್ಲಿ ಎಲ್ಲರಿಗೂ ಬದುಕಲಿಕ್ಕೆ ಅವಕಾಶ ಇದೆಯಲ್ವಾ? ಹಾಗಾಗಿ ಯಾರನ್ನು ವಂಚಿಸುವ ಕೆಲಸವನ್ನು ನಾವು ಮಾಡಬಾರ್ದು, ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತೇಳಿ ಸರಳವಾಗಿ ಉಪದೇಶಗಳನ್ನು ನೀಡ್ತಾನೆ ಇದ್ರು. ಮಂತ್ರಗಳ ಮೂಲಕ ಹೇಳಿದ್ರೆ ಜನರಿಗೆ ಅರ್ಥ ಆಗೋದಿಲ್ಲ, ಮೂಲಕ ಪಾರಾಯಣಗಳ ಮೂಲಕ ಅವು ಜನರಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಹಳ್ಳಿ ಜನರು ತುಂಬಾ ಮುಗ್ಧರಿದ್ರು ಆವಾಗಿನ ಕಾಲದಲ್ಲಿ ಅಲ್ವಾ? ಹಾಗಾಗಿ ಆ ಶಿರಡಿ ಎನ್ನುವ ಕುಗ್ರಾಮದಲ್ಲಿ ಬಾಬಾ ನೆಲೆ ನಿಂತು ಆ ಕುಗ್ರಾಮದಲ್ಲಿರುವ ಜನರನ್ನ ಉದ್ಧರಿಸಿದ್ರು ಅಂದ್ರೆ ಅದು ಸಾಮಾನ್ಯ ಮಾತಲ್ವೇ ಅಲ್ಲ ಸ್ನೇಹಿತರೆ. ಅಂದ್ರೆ ಆ ದೇವರ ಅವತಾರ ಯಾವ ಜಾಗದಲ್ಲಿ ತುಂಬಾ ಹಾನಿಗೊಳಗಾಗಿದ್ದಾರೆ ಜನರು, ಎಲ್ಲಿ ಜನರ ಮತಿ ಕ್ಷೀಣಿಸ್ತಾ ಇದೆ, ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದಾರೆ, ಜನರಿಗೆ ಎಲ್ಲಿ ವಂಚನೆ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ತುಂಬಾ ಜನ ಎಲ್ಲಿ ಮುಗ್ಧರಿರ್ತಾರೋ ಅಂತ ಜಾಗದಲ್ಲಿ ಭಗವಂತನ ಅವತಾರ ಆಗಾಗ ಆ ಕ್ಷೇತ್ರಗಳನ್ನ ಆರಿಸಿಕೊಂಡು ಹೋಗಿ ಆಗೇ ಆಗತ್ತೆ ಸ್ನೇಹಿತರೆ. ಅಂತ ಕ್ಷೇತ್ರವನ್ನ ಆರಿಸಿಕೊಂಡು ಬಾಬಾ ಕೂಡ ಶಿರಡಿಯನ್ನ ಉದ್ಧರಿಸಿದ್ದಾರೆ ಸ್ನೇಹಿತರೆ. ಶ್ರೀ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಅಂತ ಭಗವಂತನೇ ಸ್ವತಃ ಭೂಮಿಗೆ ಬಂದರೂ ಕೂಡ ತನ್ನ ಕರ್ಮಗಳಿಗೆ ಅನುಸಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳನ್ನ ಸರಿಸಮಾನವಾಗಿ ಸ್ವೀಕರಿಸ್ತಾ ಒಳ್ಳೆಯ ಜೀವನವನ್ನು ಅರಸಬೇಕು, ಒಳ್ಳೆಯ ಉದ್ದೇಶಗಳನ್ನು ಹೊಂದಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಮನಸ್ಸಲ್ಲಿ ದ್ವೇಷ, ಅಸೂಯೆ, ಮತ್ಸರ ಇಂತಹ ಭಾವಗಳನ್ನು ಹೊಂದಿರಬಾರ್ದು ಅನ್ನೋ ಒಂದು ಸಾತ್ವಿಕ ಗುಣಗಳೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಒಳ್ಳೆಯ ಜೀವನವನ್ನು ಅರಸಿ ಹೋಗಬೇಕು. ಇಂದ ಏನಾಗುತ್ತೆ ಅಂದರೆ ನಮ್ಮ ಭವಿಷ್ಯ ತಾನಾಗೇ ರೂಪುಗೊಳ್ಳುತ್ತೆ ಅನ್ನೋದಕ್ಕೆ ಉದಾಹರಣೆಗಳನ್ನು ಈ ರೀತಿಯಾಗಿ ಭಗವಂತ ಅನೇಕ ಅವತಾರಗಳಲ್ಲಿ ಬಂದು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ. ಹಾಗೆ ಬಾಬಾ ಕೂಡ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನವನ್ನು ಉದ್ಧರಿಸಲಿಕ್ಕೆ ಬಂದಿದ್ದಾರೆ. ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಕಾರಣ ಇಲ್ಲದೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿಲ್ಲ ಸ್ನೇಹಿತರೆ. ಎಷ್ಟೋ ಜನ ಇದರ ಗಾಢಾರ್ಥವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಹಾಗೆ ಬಾಬಾರವರ ಪವಾಡವನ್ನು ನಿಮ್ಮ ಜೀವನದಲ್ಲಿ ನೀವು ಕಂಡಿದ್ದೀರಾ ಅಲ್ವಾ ಸ್ನೇಹಿತರೆ. ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದೀರಾ. ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಭವಿಷ್ಯವನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ರೂಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ವಿ ಅಂದರೆ ಇದಕ್ಕೆ ಕಾರಣ ಏನಪ್ಪಾ ಅಂದರೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು ಕಾರಣವಾಗಿರೋದು. ಅಂದರೆ ನಮ್ಮ ಜನ್ಮಕ್ಕೆ ಸಿಕ್ಕಿರುವ ಅವಮಾನವೇ ಆಗಿರ್ಬೋದು, ಸನ್ಮಾನವೇ ಆಗಿರ್ಬೋದು, ಅವು ನಮ್ಮ ಕರ್ಮಕ್ಕನುಸಾರವಾಗಿ ಬರ್ತವೆ. ಅವುಗಳನ್ನು ಪರಿಹಾರ ಮಾಡಿಕೊಳ್ಳುವ ದಾರಿ, ಬುದ್ಧಿವಂತಿಕೆಯನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ. ಅದರ ಪ್ರಕಾರ ನಾನು ಕೂಡ ಹಂತ ಹಂತವಾಗಿ ಗುರುವಿನ ಅವತಾರದಲ್ಲಿ ಬಂದು ನಿಮ್ಮ ಜೀವನವನ್ನು ಸುಧಾರಿಸುವ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನಾನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಅದನ್ನು ತಿದ್ದುಕೊಂಡು ಅದನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಯಾರು ನಡೀತಾರೋ ಅವರು ಜೀವನದಲ್ಲಿ ಅವರ ಭವಿಷ್ಯದಲ್ಲಿ ಒಂದು ಸ್ಥಿರವಾದ ನೆಲೆಯನ್ನು ಕಂಡುಕೊಳ್ತಾರೆ ಅನ್ನೋದಕ್ಕೆ ಬಾಬಾ ಅವರ ಜೀವನವನ್ನೇ ಅವರ ಅವತಾರವನ್ನೇ ಉದಾಹರಣೆಯಾಗಿ ಇಟ್ಟಿದ್ದಾರೆ ಅನ್ನೋದೇ ವಿಚಾರವನ್ನ ತಾತ್ಪರ್ಯವಾಗಿ ತಗೊಂಡು ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾ ಖಂಡಿತವಾಗಿಯೂ ಕರುಣಾಮಯಿ ಸ್ನೇಹಿತರೆ. ಒಂದು ಸಾರಿ ನೀವು ಬಲವಾದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗ್ರಿ. ನೀವು ಹಿಂದೆ ಏನೇ ತಪ್ಪುಗಳನ್ನು ಮಾಡಿರಲಿ, ಆ ತಪ್ಪುಗಳನ್ನು ಅವರ ಪಾದದಲ್ಲಿಟ್ಟು ಪಶ್ಚಾತ್ತಾಪ ಪಟ್ಟು ಕೈ ಮುಗಿದು, ತಂದೆ ಕಾಪಾಡು, ಕೈ ಹಿಡಿದು ನಡೆಸು ಬಾಬಾ, ನನ್ನ ಜೀವನ ನನ್ನ ಭವಿಷ್ಯ ಏನು ಅಂತ ನನಗೆ ದಾರಿನೇ ಗೊತ್ತಾಗ್ತಾ ಇಲ್ಲ, ಮುಂದೆ ನೆಲೆನೇ ಗೊತ್ತಾಗ್ತಾ ಇಲ್ಲ, ನೀವೇ ನನ್ನ ಜೀವನದ ಭವಿಷ್ಯದ ನೆಲೆಯಾಗಿದ್ದೀರಾ ಅಂತೇಳಿ ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗಿ ನೋಡಿ, ಖಂಡಿತವಾಗಿ ನಿಮ್ಮ ಜೀವನ ಬದಲಾಗತ್ತೆ. ಮನುಷ್ಯರನ್ನ ನಂಬಿದ್ರೆ ಯಾವುದೇ ರೀತಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ, ಆಡ್ಕೊಂಡು ನಗ್ತಾರಷ್ಟೇ. ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳನ್ನಾಗ್ಲಿ ಏನಾಗ್ಲಿ ಯಾರನ್ನೂ ನಂಬಿ ನಾವು ಹೇಳ್ಕೊಳ್ತೀವಿ ಅಂದ್ರೆ ಮುಂದೊಂದಿನ ಅದೇ ನಮಗೆ ಸಮಸ್ಯೆ ಆಗ್ಬಿಡುತ್ತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ. ಈಗಾಗಲೇ ನಮ್ಮ ಜೀವನದಲ್ಲಿ ಇಂತಹ ಎಷ್ಟೋ ಘಟನೆಗಳು ನಡೆದಿದ್ದಾವೆ. ಮತ್ತೆ ಮತ್ತೆ ತಪ್ಪು ಮಾಡೋದು ಎಷ್ಟು ಸರಿ ಅಲ್ವಾ? ಬಾಬಾ ಎಲ್ಲವನ್ನ ಕೇಳಿಸ್ಕೊಳ್ತಾರೆ. ಅವರು ನಿಮ್ಮ ಸ್ನೇಹಿತರಾಗಿದ್ದಾರೆ, ತಂದೆ ಆಗಿದ್ದಾರೆ, ತಾಯಿ ಆಗಿದ್ದಾರೆ, ಬಂಧು ಆಗಿದ್ದಾರೆ, ಎಲ್ಲ ರೀತಿಯಲ್ಲೂ ಅವರು ನಿಮ್ಮನ್ನ ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯನ್ನು ತಗೊಳ್ತಾರೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಏನಾದರೂ ದುಃಖ ಸಮಸ್ಯೆಗಳು ಬಂದಿದ್ದಾವೆ ಅಂದ್ರೆ ಅವ್ರ ಮುಂದೆ ನಿಂತು ನಾವೊಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ನಮ್ಮ ಎಲ್ಲ ಅಳಲನ್ನ ಅವರ ಎದುರಿಗೆ ತೋಡ್ಕೊಂಡ್ಬಿಟ್ರೆ ಅವರ ಸಾಂತ್ವನದ ನುಡಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಮಾಧಾನಕರವಾದ ಸಮಸ್ಯೆಗಳ ಪರಿಹಾರವಾಗಿ ನಮ್ಮ ಜೀವನವನ್ನು ಆವರಿಸುತ್ತೆ ಸ್ನೇಹಿತರೆ. ಅದು ಬಾಬಾರವರನ್ನ ಎಷ್ಟೋ ಪೂಜಿಸ್ತೀವಿ, ಆರಾಧಿಸ್ತೀವಿ, ಆ ಯಾವುದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಆಗಿಲ್ಲ, ಜನರು ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಹಿಂಸೆ ಆಗ್ತಾ ಇದ್ದಾರೆ, ನಾವ್ಯಾಕೆ ಇನ್ನೂ ಉದ್ಧಾರ ಆಗ್ತಾ ಇಲ್ಲ, ಇವೆಲ್ಲ ಪ್ರಶ್ನೆಗಳನ್ನ ಬಿಟ್ಬಿಡ್ರಿ. ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೋ ಬದಲು ಬಾಬಾರವರಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯಾಗಿ ಶರಣಾಗಿ ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಅವರ ಹೆಸರಿನೊಂದಿಗೆ ಶುರು ಮಾಡೋಣ. ಖಂಡಿತವಾಗಿಯೂ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಉನ್ನತಿ ಕಂಡೇ ಕಾಣ್ತೀವಿ ಸ್ನೇಹಿತರೆ. ಯಶಸ್ಸನ್ನು ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಒಬ್ಬ ಗುರುವಾಗಿದ್ದಾರೆ, ಗುರುವೇ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದ್ರೆ ನಮ್ಮ ಜೀವನ ಕತ್ತಲೆಯ ಗುಂಪಾಗ್ಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡ್ರಿ. ಜೀವನದಲ್ಲೂ ಕೂಡ ನಾನು ಇಷ್ಟೊಂದು ಸಂತೋಷ ನೆಮ್ಮದಿಯಾಗಿದ್ದೀನಿ ಅಂದರೆ ಅದಕ್ಕೆ ನನ್ನ ಬಾಬಾನೇ ಕಾರಣ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಯಾವುದೋ ರೀತಿ ಸಮಸ್ಯೆ ಬಂತು ಅಂದರೆ ಬಾಬಾ ಅಂತ ಹೇಳಿ ಕೂಗಿದ ತಕ್ಷಣ ಆ ಸಮಸ್ಯೆಗೆ ಸಮಾಧಾನವಾಗಿ ಅವರು ನನ್ನ ಜೀವನವನ್ನು ಪ್ರವೇಶ ಮಾಡ್ತಾರೆ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನನ್ನ ಉಸಿರು ಉಸಿರಲ್ಲೂ ಬಾಬಾ ಬೆರೆತು ಹೋಗಿದ್ದಾರೆ. ನನ್ನ ನಿದ್ದೆಯಲ್ಲೂ ಕೂಡ ಬಾಬಾರವರನ್ನ ಕನ್ವರ್ಸ್ತಿರ್ತೀನಿ ಸ್ನೇಹಿತರೆ. ಅಷ್ಟೊಂದು ನನ್ನ ಜೀವನದ ಒಂದು ಭಾಗವೇ ಬಾಬಾ ಆಗಿದ್ದಾರೆ ಸ್ನೇಹಿತರೆ. ಅವರು ನನ್ನ ಜೀವನದ ಒಂದು ಭಾಗವಾಗಿದ್ದಾರೆ ಅಂತೇಳಿ ನಾನು ಖುಷಿಯಿಂದ ಹೇಳ್ಕೊಳ್ತೀನಿ. ಆದರೆ ನನ್ನನ್ನು ಅವರಲ್ಲಿ ಒಂದು ಭಾಗವಾಗಿಸ್ಕೊಂಡಿರೋದಕ್ಕೆ ನಾನು ಇಷ್ಟೊಂದು ಸುಖ ಶಾಂತಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವಾಗಿರೋದು ಸ್ನೇಹಿತರೆ. ಕಷ್ಟ ಸಮಸ್ಯೆಗಳು ಬರದೇ ಇರೋ ಮನುಷ್ಯರಾಗ್ಲಿ ಪ್ರಾಣಿಗಳಾಗ್ಲಿ ಯಾರೂ ಇಲ್ಲೇ ಇಲ್ಲ ಈ ಜಗತ್ತಲ್ಲಿ, ಅಂತಹ ಸೃಷ್ಟಿನೇ ಇಲ್ಲ ಸ್ನೇಹಿತರೆ. ಕಷ್ಟ ದುಃಖ ಸಮಸ್ಯೆಗಳು ಕಷ್ಟ ದುಃಖ ಸಮಸ್ಯೆಗಳು ಕರ್ಮಕ್ಕನುಸಾರವಾಗಿ ನಮ್ಮನ್ನ ಹಿಂಬಾಲಿಸ್ತಾನೆ ಇರ್ತವೆ. ಹಾಗೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲ ಕೂಡ ನಮ್ಮನ್ನ ಪುಣ್ಯದ ರೀತಿಯಲ್ಲಿ ಹಿಂಬಾಲಿಸ್ತಾನೆ ಇರುತ್ತೆ ಸ್ನೇಹಿತರೆ. ಇದನ್ನೇ ಬಾಬಾ ಸರಳವಾಗಿ ಹೇಳ್ತಾ ಇರೋದು, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾಡ್ರಿ, ಒಳ್ಳೆಯ ದಾರಿಯಲ್ಲಿ ಸಾಗ್ರಿ.
ಯಾವುದೇ ಕಾರಣಕ್ಕೂ ವಿಚಲಿತರಾಗದೆ, ಗಾಬರಿಯಾಗದೆ, ಜೀವನದಲ್ಲಿ ಭರವಸೆ ಕಳೆದುಕೊಳ್ಳದೆ, ಆತ್ಮವಿಶ್ವಾಸದಿಂದ, ದೃಢವಾದ ನಂಬಿಕೆಯಿಂದ ನನ್ನಲ್ಲಿ ಶರಣಾಗಿ ನಿಮ್ಮ ಪ್ರಾರ್ಥನೆಯನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿರಿ. ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ನಾನು ಕೇಳಿಸ್ಕೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿರಿ, ಖಂಡಿತವಾಗಿ ಅದರಲ್ಲಿ ಗೆಲುವು ಕೊಟ್ಟೇ ಕೊಡ್ತೀನಿ ಅಂತ ಬಾಬಾ ನಿರಂತರವಾಗಿ ನಮ್ಮ ಬಳಿ ಬಂದು ಹೇಳ್ತಾ ಇದ್ದಾರೆ ಅಂದರೆ ಇದು ನಮ್ಮ ಹಿಂದಿನ ಜನ್ಮದ ಸುಕೃತ ಪುಣ್ಯ ಅಂತಲೇ ಅನ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಭಯ ಪಡಬೇಡ್ರಿ ಸ್ನೇಹಿತರೆ, ಬಾಬಾ ಇದ್ದಾರೆ. ಖಂಡಿತವಾಗಿಯೂ ನೀವು ನಂಬಿದ್ದೀರಾ ಅಂದರೆ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸ ಇರಲಿ, ಖಂಡಿತ ಬಾಬಾ ಆ ಪ್ರಾರ್ಥನೆಯನ್ನು ನೆರವೇರಿಸ್ಕೊಡ್ತಾರೆ. ನಿಮ್ಮ ಜೀವನದಲ್ಲಿರುವ ಕಷ್ಟ ಸಮಸ್ಯೆಗಳನ್ನು ಪರಿಹರಿಸಿಕೊಡುವ ದಾರಿಯನ್ನು ಅವರು ನಮ್ಮ ಮನೆಯ ಬಾಗಿಲಿಗೆ ಖಂಡಿತವಾಗಿ ಹೊತ್ತು ತರ್ತಾರೆ. ನಮ್ಮ ಭರವಸೆಯಾಗಿ, ನಮ್ಮ ನಂಬಿಕೆಯಾಗಿ, ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಅವರು ನಮ್ಮ ಜೊತೆ ನಿಲ್ತಾರೆ ಸ್ನೇಹಿತರೆ. ನಮ್ಮ ನಾವು ಬಾಬಾರವರನ್ನ ನಂಬಿದೀವಿ ಅಂದ್ರೆ ಪ್ರತಿ ಹಂತದಲ್ಲೂ ಅವರು ನಮ್ಮ ಜೊತೆಗಿದ್ದಾರೆ. ದೈವ ಬಾಬಾರವರ ಅವತಾರವನ್ನ ತಾಳಿ, ಒಂದು ಗುರುವಿನ ಅವತಾರವನ್ನ ತಾಳಿ ನಮ್ಮ ಜೀವನವನ್ನ ಪ್ರವೇಶ ಮಾಡಿದೆ ಅಂದ್ರೆ ನಮ್ಮ ಜೀವನದಲ್ಲಿ ಎಂದಿಗೂ ಕತ್ತಲೆ ಇರೋದಿಲ್ಲ. ನಮ್ಮ ಜೀವನದಲ್ಲಿ ಬಾಬಾರವರ ಪ್ರವೇಶ ಆಗಿದೆ ಅಂದ್ರೆ ನಾವು ಕತ್ತಲೆಯಿಂದ ಹೊರಗಡೆ ಹೋಗ್ತಾ ಇದೀವಿ. ಪ್ರಕಯಿಂದ ಪ್ರಕಾಶಮಾನವಾದ ಬೆಳಕಿನತ್ತ ಬಾಬಾ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೈ ಹಿಡಿದು ಸ್ನೇಹಿತರೆ. ಆ ದೃಢವಾದ ನಂಬಿಕೆಯಿಂದ ನಾವು ಇರೋಣ, ಸಾಗೋಣ, ಖಂಡಿತ ಒಳ್ಳೇದಾಗತ್ತೆ. ಒಂದೇ ಒಂದು ನಿಷ್ಕಲ್ಮಶ ಭಾವದ ಕೂಗಿದೆಯಲ್ಲ, ಸಾಯಿ ಎನ್ನುವ ಕೂಗು, ಅದು ನಿಮ್ಮ ಜೀವನದ ಸಂಪೂರ್ಣ ಭಾರವನ್ನು ಭರಿಸುತ್ತೆ ಸ್ನೇಹಿತರೆ. ನಾವು ಈಗಾಗಲೇ ತಪ್ಪು ಮಾಡಿದ್ದೀವಿ, ಹಿಂದಿನ ಜನ್ಮದಲ್ಲಿ ಏನೋ ತಪ್ಪುಗಳನ್ನು ಮಾಡಿದ್ದೀವಿ, ರೂಪ ಅದರ ಪ್ರತಿರೂಪವಾಗಿ ನಾವು ಈ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆ, ನಿಂದನೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಅದಕ್ಕೋಸ್ಕರನೇ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಯಾಕಂದರೆ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ನಮ್ಮ ಜೀವನದಲ್ಲಿ ಈ ರೀತಿ ಕಷ್ಟ ದುಃಖಗಳಿಂದ ನಾವು ನಲುಗ್ತಾ ಇದ್ದೀವಿ ಅಂತಲೇ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿ ಅದರಿಂದ ಮುಕ್ತ ಹೊಂದುವ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಒಳ್ಳೆಯದು ಕೆಟ್ಟದರ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ನಮ್ಮ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿಯ ನೆಲೆಯನ್ನು ಸೇರಿಸ್ತಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ಸಾಗ್ರಿ. ಖಂಡಿತ ನಮ್ಮ ಜೀವನದಲ್ಲಿ ಪವಾಡಗಳು ನಿತ್ಯ ಪವಾಡಗಳು ಆಗ್ತಾನೆ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಅದು ಸುಲಭದ ಮಾತಲ್ಲ. ದೈವವೂ ಕೂಡ ಗುರುವಿನ ಅವತಾರದಲ್ಲಿ ಈ ಧರೆಗೆ ಬಂದು ಎಷ್ಟು ಕಷ್ಟ, ನೋವು, ನಿಂದನೆ, ಹಿಂಸೆ ಎಲ್ಲವನ್ನ ಅನುಭವಿಸಿದ್ರು ಬಾಬಾ. ತಾಳ್ಮೆಯಿಂದ ಇದ್ರು ಅಲ್ವಾ, ತಾಳ್ಮೆ ಶ್ರದ್ಧೆಯಿಂದ ಇದ್ರು. ಅದನ್ನೇ ಜನಕ್ಕೂ ಕೂಡ ಸಾರಿದ್ರು. ಹಾಗೆ ಸಬ್ಕಾ ಮಾಲೀಕ್ ಏಕೈ ಅಂತ ಹೇಳಿದ್ರು. ಎಲ್ಲರ ಒಡೆಯನು ಒಬ್ಬನೇ ಆಗಿದ್ದಾನೆ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಎನ್ನುವ ಒಂದು ಸತ್ಯವಾದ ಮಾತು ಹೇಳಿದ್ದಾರೆ ಸ್ನೇಹಿತರೆ. ಯಾವುದೇ ಜಾತಿ ಮತ ಏನೇ ಆಗಿರಲಿ, ಎಲ್ಲರೂ ಕೂಡ ಬೇರೆ ಬೇರೆ ಹೆಸರಲ್ಲಿ ದೈವವನ್ನೇ ಒಂದಲ್ಲ ಒಂದು ರೀತಿಯಲ್ಲಿ ಆರಾಧನೆ ಮಾಡ್ತೀವಲ್ವಾ. ಅದಕ್ಕೋಸ್ಕರನೇ ಬಾಬಾ ಹೇಳಿದ್ದು ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅಂತ ಹೇಳಿ ಸ್ನೇಹಿತರೆ. ಬಾಬಾರವರೇ ಸ್ವತಃ ಉದಾಹರಣೆಯಾಗಿದ್ದಾರೆ ಶ್ರದ್ಧೆ ಸಬೂರಿಗೆ, ಅಂದ್ರೆ ತಾಳ್ಮೆಗೆ, ಶ್ರದ್ಧೆಗೆ ಸ್ನೇಹಿತರೆ. ತಾಳ್ಮೆಯಿಂದ ಇದ್ರು, ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನ ಮಾಡ್ತಾ ಹೋದ್ರು, ಜನರ ಉದ್ಧಾರವನ್ನ ಮಾಡ್ತಾ ಹೋದ್ರು. ಬಾಬಾರವರನ್ನ ತೆಗಳಿದವರೇ ಬಾಬಾರವರ ಪಾದಗಳಿಗೆ ಶರಣಾದ್ರು. ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಭಕ್ತರಾದ್ರು. ತಮ್ಮ ಜೀವನದಲ್ಲಿ ತಮ್ಮ ಉದ್ಧಾರವನ್ನ ಕಂಡ್ಕೊಂಡ್ರು, ಬೆಳಕನ್ನ ಕಂಡ್ಕೊಂಡ್ರು ಅಲ್ವಾ ಸ್ನೇಹಿತರೆ. ಇವತ್ತು ಬಾಬಾ ಯಾವ ಸ್ಥಾನದಲ್ಲಿದ್ದಾರೆ ನೀವೇ ಯೋಚನೆ ಮಾಡ್ರಿ ಅಲ್ವಾ. ಅಲ್ಲಿಗೆ ನಾವು ಕೂಡ ತಾಳ್ಮೆಯಿಂದ, ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಮಾಡಬೇಕು. ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡಬಾರ್ದು. ದ್ವೇಷ, ಅಸೂಯೆ, ಮತ್ಸರ ಇವೆಲ್ಲವನ್ನ ನಮ್ಮಿಂದ ದೂರವೇ ಇಡಬೇಕು. ಯಾಕಂದ್ರೆ ನಮ್ಮ ಮನಸ್ಸು ಯಾವುದರ ಬಗ್ಗೆ ಪದೇ ಪದೇ ಚಿಂತಿಸುತ್ತೋ ಅದೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಇದನ್ನೇ ಬಾಬಾ ಸರಳವಾಗಿ ನಮಗೆ ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದಾರೆ ಅಲ್ವಾ? ಒಂದು ಎರಡು ದಿನಗಳಿಂದ ವಿಡಿಯೋಗಳನ್ನು ಹಾಕಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ನಮ್ಮ ಊರಲ್ಲಿ ಗ್ರಾಮ ದೇವತೆಯ ಜಾತ್ರೆಯಾಗಿತ್ತು. ಹಾಗಾಗಿ ತುಂಬ ಜನ ಮನೇಲಿ ನೆಂಟರೆಲ್ಲ ಇದ್ರಲ್ಲ, ಅವರಿಗೂ ನಾನು ಸ್ವಲ್ಪ ಸಮಯ ಕೊಡಬೇಕಾಗಿತ್ತು. ಹಾಗಾಗಿ ವಿಡಿಯೋಗಳನ್ನು ಹಾಕಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಬಾಬಾರವರೇ ನಮಗೆ ಪ್ರೇರಣೆಯಾಗಿದ್ದಾರೆ ಅಂದರೆ ಅವರ ಜೀವನವೇ ನಮಗೆ ಒಂದು ಉದಾಹರಣೆಯಾಗಿರ್ಬೇಕಲ್ವಾ? ಹಾಗಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಪಡೋಣ. ಕಷ್ಟ ದುಃಖ ಸಮಸ್ಯೆಗಳಿದಾವ, ಅದಕ್ಕೆ ಪರಿಹಾರ ದಿನನಿತ್ಯದ ಕರ್ಮಗಳೇ ಪರಿಹಾರವಾಗಿರ್ತವೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮ್ಮ ಕರ್ಮಗಳ ಬಗ್ಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಮ್ಮ ದಿನನಿತ್ಯದ ಜೀವನವನ್ನು ಸಾಗಿಸೋಣ. ಖಂಡಿತವಾಗಿ ನಮ್ಮ ಜೀವನದಲ್ಲಿರುವ ಕಷ್ಟ ದುಃಖ ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ. ಹಾಗೆ ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀರಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.